ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದಿದೆ ಎರಡು ದಿನಗಳಲ್ಲಿ ನಾನು ರಾಜೀನಾಮೆ ಕೊಟ್ಟರೂ ಇಲ್ಲ ಶಾಸಕ ಬಿ ಆರ್ ಪಾಟೀಲ್ ಹೇಳಿರುವುದು ಸುಳ್ಳಲ್ಲ ಎಂದು ಹಿರಿಯ ಶಾಸಕ ರಾಜು ಕಾಗೆ ಸ್ವಪಕ್ಷ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅವರು ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಅಯನಾಪುರ ಗ್ರಾಮದಲ್ಲಿ ಮಾಧ್ಯಮದ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದ ಬಿ ಆರ್ ಪಾಟೀಲ್ ಆಡಿರುವ ಮಾತುಗಳು ಸುಳ್ಳಲ್ಲ ಅವರು ಆಡಿಯೋ ವೈರಲ್ ವಿಚಾರಕ್ಕೆ ನನ್ನ ಬೆಂಬಲವಿದೆ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ನನಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಮಂಜೂರು ಮಾಡಲಾಗಿದೆ ಇದರಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ಕಾಮಗಾರಿಗೆ ಅನುಮತಿ ನೀಡಿದ್ದು ಇನ್ನು ಹನ್ನೆರಡು ಕೋಟಿ ರೂಪಾಯಿಗೆ ಕಾಮಗಾರಿ ವರ್ಕ್ ಆರ್ಡರ್ ಸಿಕ್ಕಿಲ್ಲ ಎಪ್ಪತ್ತೆರಡು ಸಮುದಾಯ ಭವನಕ್ಕೆ ಅನುಮೋದನೆ ಸಿಕ್ಕಿಲ್ಲ ಎರಡು ವರ್ಷ ಆಯಿತು ಇನ್ನೂ ವರ್ಕ್ ಆರ್ಡರ್ ಸಿಕ್ಕಿಲ್ಲ ಇಲ್ಲಿ ಅಧಿಕಾರಿಗಳು ಕೇಳಿದರೆ ಯಾವುದೇ ಪ್ರಯೋಜನವಿಲ್ಲ ಸರ್ಕಾರ ಆಡಳಿತ ವ್ಯವಸ್ಥೆ ಕುಸಿದಿದೆ ನನ್ನ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ರಾಜೀನಾಮೆ ಕೊಟ್ಟರೂ ಯಾವುದೇ ಅಚ್ಚರಿ ಇಲ್ಲ ಯಾವುದಕ್ಕೆ ಕೆಲಸ ಕಾರ್ಯಗಳು ಆಗುತ್ತಿಲ್ಲ ಗುತ್ತಿಗೆದಾರರು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಶಾಸಕರನ್ನು ಸಾರ್ವಜನಿಕರು ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಾರೆ ವ್ಯವಸ್ಥೆ ಎಂಬುದು ಸಂಪೂರ್ಣ ಹದಗೆಟ್ಟು ಹೋಗಿದೆ ಎಂದು ತೀವ್ರವಾಗಿ ಅಸಮಾಧಾನ ವ್ಯಕ್ತಪಡಿಸಿದರು ನಾವು ಕಾಮಗಾರಿ ಭೂಮಿ ಪೂಜೆ ಮಾಡಿ ಎರಡು ವರ್ಷಗಳ ಕಾಲ ಆಗಿದೆ ಸ್ಥಳೀಯ ಇಂಜಿನಿಯರಿಂಗು ಯಾವುದೇ ಕಾರ್ಯವನ್ನು ಮಾಡುತ್ತಿಲ್ಲ ಗುತ್ತಿಗೆಯಲ್ಲಿ ಹಲವು ಲೋಪಗಳು ಕಂಡು ಬರುತ್ತಿವೆ ಆದರೂ ಅಧಿಕಾರಿಗಳು ಏನೂ ಮಾಡುತ್ತಿಲ್ಲ ಗುತ್ತಿಗೆದಾರರು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಟೆಂಡರ್ ಪಡೆದವರನ್ನ ಅಧಿಕಾರಿಗಳು ಏನೂ ಕೇಳುತ್ತಿಲ್ಲ ಇದರಿಂದ ವ್ಯವಸ್ಥೆ ಎಲ್ಲವೂ ಕೆಟ್ಟಿದೆ ಸಮಯಕ್ಕೆ ಸರಿಯಾಗಿ ಯಾವುದೇ ಕಾರ್ಯಗಳು ಆಗುತ್ತಿಲ್ಲ ಎಂದು ಆಡಳಿತಕ್ಕೆ ಚಾಟಿ ಬೀಸಿದ ಹಿರಿಯ ಶಾಸಕ ರಾಜು ಕಾಗೆ ನಾವು ಕೈ ಹೊಡೆದು ಕೆಲಸ ಮಾಡೋದಕ್ಕೆ ಅದ್ರ ಮ್ಯಾಗ ನಮ್ ಇಂಜಿನಿಯರ್ ಏನ್ ಮಾಡ್ತಿರ್ತಾರ ಹಾ ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡ್ ಎರಡು ವರ್ಷ ಕೆಲಸ ಮಾಡ್ಲಂದ್ರ ಅವ್ ನೋಟಿಸ್ ಕೊಡ್ಬೇಕು ಅವ್ನ ತಗೋದ್ ಮತ್ತೆ ಏನ್ ಮಾಡ್ತಾರೀ ಕಾಂಟ್ರಾಕ್ಟ್ ಹಾಕ್ತಾರ ಯಾರ ಹೆಸ್ರ ಮ್ಯಾಗ ಯಾರಿಗಡೆ ಮಾರ್ಕೋತಾರ ಈಗ ಇಲ್ಲಿ ಇಂದ್ರಾನಗರ್ ಕಾಯಿ ಹೊಡೋದು ಒಂದು ವರ್ಷ ಆಯ್ತ್ರಿ ಅವ್ಳದ ಸಿದ್ರಾಯ್ ಗಾಡಿ ಒಡ್ರ ಕೊಟ್ಟ ಅವ್ ವರ್ಷ ಆದ್ರೆ ಕೆಲಸ ಮಾಡಿಲ್ಲ ಮತ್ತೇನು ಚೆನ್ನಾಗಿ ಇಲ್ಲ ಅವನ ಯಾಕೆ ಬಿಡ್ತಾರ ಅವ್ರ ನಮಗ್ ಅದು ಎಲ್ಲ ವ್ಯವಸ್ಥೆ ಹಂಗೆ ಆಗೈತಿ ಮತ್ತು ಒಂದು ವರ್ಷ ಒಂದೊಂದು ವರ್ಷ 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 ಮತ್ತು ಏನು ಮಾಡುದ್ರಿ ಮಳೆಗಾಲದಾಗ ಚಾಲು ಮಾಡುದು ಅದ್ರ ಲೌಕರಿ ಕೆಡಬೇಕಲ್ಲ ಅದ ಈ ಶಿರ್ಗುಪ್ಪಿ ರೋಡ್ ಹೋಗಿ ನೋಡು ನೀ ರೋಡ್ ಫೋಟೋ ಹೊಡಿರಿ ಅವ ಯಾವಾಗ ಚಾಲೂ ಮಾಡಿದ ಅವ ವ್ಯವಹಾನ ಗುದ್ದಿ ಪೂಜಾ ಮಾಕೆ ಹಾಕಿನಿ ಇದು ಸತ್ಯಾಂಶ ಐತಿ ಇದು ಸುಳ್ಳೇನ್ರಿ ನೀವು ಏ ಏನ್ರಿ ಮಾತಾಡೋಕೆ ಹೋಗ್ಬೇಡ್ರಿ ಸತ್ಯಾಂಶ ನಾವು ಯಾವಾಗ ಕೈ ಹೊಡೆದು ಯಾವಾಗ ಚಾಲೂ ಮಾಡಿದ ಈಗ ಅಂದ್ರ ಪರಿಸ್ಥಿತಿ ಏನಾಗೈತಿ ಚಾಲೂ ಆಗಿ ಒಂದು ತಿಂಗ್ಳಾಗ ಅದನ್ನೆಲ್ಲ ಬಾದಾಗಿದ್ ರೋಡ್ ಆಯ್ತು ಅದ್ ಹತ್ತು ವರ್ಷ ಹೆಂಗ ಹೋಗುದ ನಾಲ್ಕು ಕೋಟಿ ಅದು ಮತ್ತೆ ಬ್ರಿಜ್ ಒಂದು ಕಟ್ಟತಾರ ಸಿರುಗುಬ್ಬಿ ಮಧ್ಯದಾಗ ಉಗಾರ ಸಿರುಗುಬ್ಬಿ ಮಧ್ಯದಾಗ ನೋಡಿದಿರಿ ಈ ಬೇಸಿಗೆ ಯಾಕೆ ಚಾಲು ನಂದೆಲ್ಲ ನನ್ನೆಲ್ಲ ಇದು ಸ್ಟೇಟ್ಮೆಂಟ್ ಯಾಕೆ ಯಾಕೆ ಚಾಲು ಮಾಡಲಿಲ್ಲ ರೀ ಉರ್ಬಳವ್ರ ಎಲ್ಲರಿಗೂ ಹೇಳ್ತಾರೆ ನನ್ನ ಟಿ ವಿ ಮಾಧ್ಯಮದವ್ರು ಬೇಸಿಗೆಯಾಗ ಯಾಕಲ್ದಾಗ ನೀರ್ ನೀರು ನಿಂತ ಆ ಫೋಟೋ ಅದನ್ನ ಫೋಟೋ ಹೊಡ್ಕೊಂಡ್ ಫೋಟೋ ಸಕಟ್ ಹಾಕ್ರಿ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬೇಸಿಗೆಯಾಗ ಗು ಉಂಟುದ್ರಿ ಮಳಗಾಲ ಚಾಲು ಹೋದ್ರೆ ಕೆಲಸ ಮಾಡುದು ಮಳಗಾಲ ಚಾಲು ಹೋದ್ರೆ ಕೆಲಸ ಮಾಡುವ ಅದ್ ಕೆಲಸ ಯಾಕೆ ಉಳಿತೈತಿ ಅಸ್ಪಾಲ್ಟ್ ಅದು ಹೆಂಗ್ ನಿಲ್ತೈತಿ ಮತ್ತೆ ರಾತ್ರಿ ಮೋಟರ್ ಸೈಕಲ್ ಅವ್ರ ಒಂದ್ ಎರಡ್ ಮಂದಿ ಬಿದ್ದರು ಹೌದ್ರಿ ಮತ್ತೆ ಅದನ್ನ ಬಬ್ಬರಿ ಮತ್ತೆ ನಮ್ ಇಂಜಿನಿಯರ್ ಎ ಡಬಲ್ ಇ ಎಜುಕೇಶನ್ ಇಂಜಿನಿಯರ್ ಅವ್ರ ಮ್ಯಾಗ ನಿಯಂತ್ರಣ ಇಲ್ಲ ಮಲಗಿರ್ತಾರೆ ಇವ್ರು ನಮ್ ಇಂಜಿನಿಯರ್ ಮಲಗಿರ್ತಾರ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಅದ್ ಬೇರೆ ಪಾಟ್ಲಿ ಹೇಳಿದಾರಲ್ಲ ಅದ್ರ ಆಪ್ಕೃತಿ ನಂದು ಪರಿಸ್ಥಿತಿ ಆಗೈತಿ ಬೇರೆ ಪಾಟ್ಲಿ ಹೇಳಿದ್ರಲ್ಲ ಏನೇ ಹೌದು ಅದೇನ್ ಸುಳ್ಳಲ್ಲ ಅದ್ ಕರೆನೇ ಐತಿ ಅದು ನಂದು ತಗೋರಿ ಅದನ್ನ ರಾಜು ಗಾಂಧಿ ಅವರು ಬಿ ಆರ್ ಪಾಟೀಲ್ಗೆ ಬೆಂಬಲ ಸೂಚಿ ಮತ್ತ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತು ರೀ ಕಾಯಿ ಹೊಡೆದ ವಿಶೇಷ ಅನುದಾನ ಕೊಟ್ಟರೆ ಇದನ್ನ ತಗೋರಿ ಸೀರಿಯಸ್ ಐತಿದಾವ ಇಲ್ಲಿವಲ್ಲ ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೋನಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೋನಿ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ಆರ್ಡರ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ಆರ್ಡರ್ ಕೊಟ್ಟಿಲ್ಲ ಈಗ ಮೂವತ್ತು ಇವ್ರಿಗೆ ಕೇಳಿದ ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿದು ಯಾಕ ಎರಡೆರಡು ವರ್ಷ ಬೇಕು ಅದು ಕೆಲಸ ಮಾಡ್ಲಕ್ಕ ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ ಸರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅದನ್ನ ನಿಮಗೆ ಕೇಳ್ತಾ ಇದ್ದೀನಿ ಸರ್ಕಾರದವ್ರು ಯಾಕೆ ಕೊಡ್ತಾ ಇಲ್ಲ ಎರಡು ವರ್ಷ ಆಯ್ತು ಓ ಪ್ರಪೋಸಲ್ ಕೊಟ್ಟ ಏನ್ ಸರ್ ಹಣಕಾಯಿ ಬೆಡ್ಕೆ ಹಿಡ್ತಾ ಬೇಡಿಕೆ ಇಡ್ಕಾಯಿ ಇರ್ತದಾರ ಅದೇನು ದೇವ್ರಿಗೆ ಗೊತ್ತಪ್ಪ ಈಗ ಬಿ ಆರ್ ಪೇಟಲ್ ಹಿಡಿದ್ರು ನಮ್ಮ ಆತು ಬಿ ಮತ್ತ ಎರಡೆರಡು ವರ್ಷ ಕೊಡ್ತೀರಿ ಇದ್ರ ಅರ್ಥ ಏನು ಕಳಪೆ ಕಾಮಗಾರಿ ಆದಾಗ ಗುತ್ಗೆದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್ ಕಾಗೋಡ್ ಮತಕ್ಷೇತ್ರದಲ್ಲಿ ಬ್ಲಾಕ್ ಲಿಸ್ಟ್ ನಲ್ಲಿ ಹೋಗ್ಬೇಕಾಯ್ತವ ನೇಮ ಇದ್ರ ಮೇಲೆ ಕೆಲಸನ ಆಗ್ತಾ ಇಲ್ಲ ಯಾವ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ತಗೊಂಡವ ಇದು ಎಟ್ ವರ್ಷ ಆಯ್ತು ಒಂದು ವರ್ಷ ಆಯ್ತು ಕೈ ಹೊಡೆದಿಲ್ಲೇ ಏ ತಂಗಿ ನೋಡ್ರಿ ನೀವಿದ್ರಿ ಒಂದು ವರ್ಷ ಆಯ್ತು ಇಲ್ಲಿ ಒಂದು ವರ್ಷ ಆಯ್ತು ಅವನ್ ಕೈ ಹೊಡೆದ ಇನ್ನ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನ ಹೆಣ್ಮಗದು ನೋಡೋಣ ನೋಡ್ರಿ ಅವ್ರ ಯಾರ ಶಾಸಕರ ಚೀ